ನಮಸ್ಕಾರ ಸ್ನೇಹಿತರೆ, ನಾನೀಗ ಸೋಲಾರ್ ಸಿಸ್ಟಮ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೋಲಾರ್ ಸಿಸ್ಟಮಲ್ಲಿ ಒಂಬತ್ತು ಗ್ರಹಗಳಿರ್ತವೆ. ಅದು ನಾನೀಗ ಇಂಗ್ಲೀಷಲ್ಲಿ ಹೆಸರು ಹೇಳ್ತೀನಿ, ನಂಗೆ ಕನ್ನಡದಲ್ಲಿ ಗೊತ್ತಿಲ್ಲ. Mercury, Venus, Earth, Mars, Jupiter, Saturn, Uranus, Neptune, Pluto. Pluto planet ಇದರಲ್ಲಿ ಇರುತ್ತೆ. ಯಾಕೆ ಅಂದರೆ ಅದು ಇತ್ತೀಚೆಗೆ ತೆಗೆದಿದ್ದಲ್ಲ. ಪ್ಲೂಟೋ ಹೆಂಗೆ ನಮ್ಮ ಪ್ಲ್ಯಾನೆಟ್ ಥರ ಇರುತ್ತೋ ಅದ್ರ ಬೆನಿಫಿಟ್ ಸ್ವಲ್ಪ ಸ್ವಲ್ಪ ಇರಲ್ಲ, ಏನೇನೋ ಬೇರೆ ಬೇರೆ ಇರುತ್ತೆ. ಆದರೆ ಫ್ಲೂ ಎಲ್ಲ ಪ್ಲ್ಯಾನೆಟಿಗೂ ಮೂನ್ ಇರುತ್ತೆ. ಯಾಕೆ ಅಂದರೆ ಮೂನು ನಮ್ಮ ಪ್ಲ್ಯಾನೆಟಿಗೆ ಹೇಗಿರುತ್ತೋ ಹಾಗೆ ಕೆಲವೊಂದೊಂದು ಪ್ಲ್ಯಾನೆಟಿಗೆ ಐದು ಹತ್ತು ಹಾಗೆ ಮೂನ್ಗಳಿರ್ತವೆ. ಈಗ ಮೂನ್ ಮೂನ್ ಬಗ್ಗೆ ಬಿಟ್ಟು ಈಗ ಸೂರ್ಯ ಬಗ್ಗೆ ಹೇಳ್ತೀನಿ. ಸೂರ್ಯ ತುಂಬ ಬಿಸಿಯಾಗಿರ್ತಾನೆ, ಹಾಗೆ ಸೂರ್ಯ ಕೆಂಡಾಗಿರ್ತಾನೆ. ಹಾಗೆ ಸೂರ್ಯ ತುಂಬ ಬಿಸಿಯಾಗಿರ್ತಾನೆ ಹೇಗೆ ಅಂತ ನನಗೂ ಗೊತ್ತಿಲ್ಲ. ಆದರೆ ಸೂರ್ಯನಿಂದ ನಮ್ಮ ಭೂಮಿಲಿ ಸೂರ್ಯನಿಂದ ಮಾತ್ರ ಗಿಡ ಮರಗಳು ಬೆಳೀತವೆ. ಜಾಸ್ತಿ ಸೂರ್ಯ ಬಂದ್ ಜಾಸ್ತಿ ಸೂರ್ಯಂದು ಶಾಖನೂ ಬೇಡ, ಕಮ್ಮಿನೂ ಬೇಡ, ನಾರ್ಮಲ್ ಆಗಿರಬೇಕು. ಈ ಭೂಮಿ ನಾನೀಗ ತಗೊಳ್ತಿರೋದು ಟಾಪಿಕ್ ಭೂಮಿ. ಭೂಮಿಲಿ ಗಿಡ ಮರ ಪಕ್ಷಿ ಸಣ್ಣ ಸಣ್ಣ ಹುಳುಗಳೆಲ್ಲ ಇರ್ತವೆ. ಭೂಮಿಲಿ ವಿವಿಧ ವಿವಿಧ ರೀತಿಗಳ ಗ್ಯಾಸ್ ಇರುತ್ತೆ. ಆಕ್ಸಿಜನ್ನು, ನೈಟ್ರೋಜನ್ನು, ಕಾರ್ಬನ್ ಡೈಆಕ್ಸೈಡ್ ಹಾಗೆ ಹಿಂಗೆ ಅಂತ ಗ್ಯಾಸ್ಗಳಿರ್ತವೆ. ಅಟ್ಮಾಸ್ಫಿಯರಲ್ಲಿ ಅಷ್ಟು ಗ್ಯಾಸು ಮಿಕ್ಸ್ ಆಗಿರುತ್ತೆ. ನಾ ಭೂಮಿ ಭೂಮಿಲಿ ಈಗ ಅಟ್ಮಾಸ್ಫಿಯರು ಭೂಮಿ ಸುತ್ತ ಇರುತ್ತೆ. ಯಾಕೆಂದರೆ ಸೂರ್ಯನ ಜಾಸ್ತಿ ಜಾಸ್ತಿ ಬಿಸಿ ಬರಬಾರ್ದು, ಅದನ್ನೆಲ್ಲ ಕಂಟ್ರೋಲ್ ಮಾಡೋದು, ಹವಾಮಾನ ಎಲ್ಲ ನೋಡ್ಕೊಳೋದೇ ಭೂಮಿಲಿ ಅಟ್ಮಾಸ್ಫಿಯರು. ಭೂಮಿಲಿ ಒಂದು ವಿಷಯ ಏನಂದರೆ ವಾಟರನ್ನ ವಾಟರ್ ಸೈಕಲ್ ಆಗತ್ತೆ. ಫಸ್ಟು ನೀರು ಹ ನದಿಯಿಂದ ಹಳ್ಳ, ಹಳ್ಳದಿಂದ ಸರೋವರ, ಸರೋವರದಿಂದ ಕೊಳ, ಹಾಗೆ ಆಗ್ತಾ ಪಾಸ್ ಆಗ್ತಾ ಸಮುದ್ರಕ್ಕೆ ಬರುತ್ತೆ. ಸಮುದ್ರ ಸಮುದ್ರಕ್ಕೆ ಬಂದ ತಕ್ಷಣ ಸಮುದ್ರದಲ್ಲಿ ಹಿಂಗೆ ಸೀದಾ ಆವಿಯಾಗಿ ಸೂರ್ಯನ ಹತ್ರ ಹೋಗುತ್ತೆ. ಸೂರ್ಯನ ಹತ್ರ ಅಂದರೆ ಸೂರ್ಯನ ಪಕ್ಕನೇ ಹೋಗೋದಲ್ಲ, ಸೊ ತುಂಬ ಮೇಲೆ ಹೋಗುತ್ತೆ. ನಮ್ಮ ನೋ ನಮಗೆ ನಾನು ತಗೊಂತಿರೋದು ವೀನಸ್. ವೀನಸ್ಸು ಯ ವಿವಿಧ ಥರ ಎರಡು ಥರ ಆಗುತ್ತೆ. ಬೆಳಗ್ಗೆ ಈ ಬೆಳಗ್ಗೆ ಬೆ ಈ ಬಣ್ಣ ಇದ್ದರೆ ಸಂಜೆ ಬೇರೆ ಬಣ್ಣ ಆಗುತ್ತೆ. ಯಾಕೆಂದರೆ ವೀನಸಲ್ಲಿ ಅರ್ತ್ ಫಸ್ಟ್ ಸೆಕೆಂಡ್ ಪ್ಲ್ಯಾನೆಟ್ ಆಗಿದ್ದಕ್ಕೆ ಹಾಗೆ ಆಗ್ತಾ ಇರುತ್ತೆ. ಈಗ ವೀನಸಲ್ಲಿ ಕಲರ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಸಂಜೆಲಿ ಬೇರೆ ಬಣ್ಣ, ಬೆಳಗ್ಗೆಲಿ ಬೇರೆ ಬಣ್ಣ ಆಗುತ್ತೆ. ಮರ್ಕ್ಯೂರಿ ನಾನು ತಗೊಂತಿರೋದು ಈಗ ಮರ್ಕ್ಯೂರಿ. ಮರ್ಕ್ಯೂರಿಲಿ ನೀ ನಮ್ಮ ಪ್ಲ್ಯಾನೆಟಲ್ಲಿ ನೀರು ಇರುತ್ತೋ ಆ ಪ್ಲ್ಯಾನೆಟಲ್ಲೂ ನೀರಿರುತ್ತೆ. ಹೇಗೆ ಸ್ಟೋರ್ ಮಾಡ್ಕೊತವೆ? ನಮ್ಮ ಪ್ಲ್ಯಾನೆಟಲ್ಲಿ ಹಿಮ, ಐಸ್ ಕ್ಯೂಬು, ಅಲ್ಲೂ ಐಸ್ ಕ್ಯೂಬ್ ಥರನೇ ಸ್ಟೋರ್ ಮಾಡ್ಕೊಳತ್ತೆ. ಅದಕ್ಕೆ ಯಾಕೆ ಅಂದರೆ ಅಲ್ಲಿ ಸೂರ್ಯ ಅದು ಮತ್ತು ಮರ್ಕ್ಯೂರಿಲಿ ಭೂಮಿಲಿ ಎರಡು ಪಾರ್ಟ್ ಡಿವೈಡೆಡ್ ಮಾಡ್ದಂಗೆ ಆಗತ್ತಲ್ಲ, ಒಂದು ಏಷ್ಯಾಟಿಕ್ಕು ಅಂಟಾರ್ಟಿಕ್ಕು ಅಂತ. ಹೀಗೆ ಮರ್ಕ್ಯೂರಿಲಿ ಈ ಸೈಡು ಸೂರ್ಯನ ಶಾಖ ಕಮ್ಮಿ ಬರುತ್ತಲ್ಲ ಸ್ವಲ್ಪ ಸ್ವಲ್ಪ, ಆ ಸೈಡಲ್ಲಿ ಮಂಜುಗಡ್ಡೆ ಸ್ಟೋರ್ ಮಾಡ್ಕೊಂಡಿರುತ್ತೆ. ಆದರೆ ಮರ್ಕ್ಯೂರಿಲಿ ತುಂಬ ತುಂಬ ನಮ್ಮ ಅರ್ಥಲ್ಲಿ ಬಂಡೆ ಹಾಗೆ ಇರುತ್ತಲ್ಲ, ಹಾಗೆ ಮರ್ಕ್ಯೂರಿಲೂ ಹಾಗೆ ಇರುತ್ತೆ. ತಗೊಳ್ತಿರೋದು ಪ್ಲಾನೆಟ್ ಯಾವುದಂದ್ರೆ ಮಾರ್ಸ್. ಮಾರ್ಸಲ್ಲಿ ಮಾರ್ಸು ಮಿಡಲ್ ಆಗಿರುತ್ತೆ, ಅರ್ಧ ಬಿಸಿನೂ ಅಲ್ಲ ಅರ್ಧ ಚಳಿನೂ ಅಲ್ಲ. ಯಾಕೆ ಅಂದರೆ ಅದು ತುಂಬ ಮಧ್ಯ ಪ್ಲಾನೆಟ್ ಆಗಿರುತ್ತೆ. ಹಾಗೆ ಮಾರ್ಸನ್ನ ನಾವು ರೆಡ್ ಪ್ಲಾನೆಟ್ ಅಥವಾ ಕೆಂಪು ಗ್ರಹ ಅಂತ ಹೇಳ್ತೇವೆ. ಈ ಈ ನಾ ನಾನೀಗ ಜುಪಿಟರ್ ಬಗ್ಗೆ ಹೇಳ್ತೀನಿ. Jupiter Jupiter largest first largest planet ಆಗಿರುತ್ತೆ. ಇದು ಸೊ ಸಣ್ಣಕ್ಕಿಂತ ದೊಡ್ಡದಲ್ಲ, ಆದರೆ ಸ್ವಲ್ಪ ಸಣ್ಣ. ಯಾಕೆ ಅಂದರೆ ಸಣ್ಣ ತುಂಬ ದೊಡ್ಡ ಇರೋದು. ಆದರೆ ಸೋಲಾರ್ ಸಿಸ್ಟಮಲ್ಲಿ ಮಾತ್ರ ಜುಪಿಟರ್ ತುಂಬ ದೊಡ್ಡ ಇರೋದು. ಜುಪಿಟರಲ್ಲಿ ಏನು ವಿಶೇಷ ಅಂದರೆ ಇದು ಗ್ಯಾಸ್ ಸ್ಟೋರ್ ಮಾಡ್ಕೊಂಡಿರುತ್ತೆ ಆ ಜುಪಿಟರ್. ಈಗ ನಾನು ತಗೊಳ್ತಿರೋ ಪ್ಲಾನೆಟ್ ಹೆಸರು ಸ್ಯಾಟರ್ನ್. ಅದು ಜುಪಿಟರ್ ಥರನೇ ಸೇಮು, ಆದರೆ ಸೆಕೆಂಡ್ ಲಾರ್ಜೆಸ್ಟ್ ಆಗಿರುತ್ತೆ. ಅದು ಗ್ಯಾಸ್ ಸ್ಟೋರ್ ಮಾಡ್ಕೊಂಡಿರೋದು, ಗ್ಯಾಸಿಂದ ಆಗಿರುತ್ತೆ. ಜುಪಿಟರ್ ಹೌದು, ಸ್ಯಾಟರ್ನ್ ಹೌದು. ಆದರೆ ಏನು ವಿಶೇಷ ಅಂದರೆ ಸ್ಯಾಟರ್ನಲ್ಲಿ ಸುತ್ತ ರಿಂಗ್ ಥರ ಇರುತ್ತಲ್ಲ, ಆ ರಿಂಗಲ್ಲಿ ಫುಲ್ಲು ಗ್ಯಾಸ್ ಜಾಸ್ತಿ ಇರುತ್ತೆ ಪ್ಲಾನೆಟ್ಗಿಂತನೂ. ಆ ಈಗ ಸ್ಯಾಟರ್ನಲ್ಲಿ ಸುತ್ತ ಇರುತ್ತೆ ಅಂತ ಹೇಳಿದ್ನಲ್ಲ, ಹಾಗೆ ಸ್ಯಾಟರ್ನು ಜುಪಿಟರ್ಗಿಂತ ಸ್ವಲ್ಪ ಚಿಕ್ಕಕ್ಕಿರುತ್ತೆ. ಇದು ಸೆಕೆಂಡ್ ಲಾರ್ಜೆಸ್ಟ್ ಪ್ಲಾನೆಟ್ ಆಗಿರುತ್ತೆ. ನಾನೀಗ ಪ್ಲಾನೆಟ್ ತಗೊಳ್ತಿರೋದು ಯಾವುದಂದರೆ ಯುರೇನಸ್. ಯುರೇನಸ್ಸು ತುಂಬ ಕಲರ್ಫುಲ್ ಆಗಿರುತ್ತೆ. ಅದನ್ನು ನಾವು ಕಲರ್ಫುಲ್ ಪ್ಲಾನೆಟ್ ಅಂತಲೂ ಹೇಳ್ತೀವಿ. ಯಾಕೆ ಅಂದರೆ ಅದು ಅದರಲ್ಲಿ ಸುತ್ತ ಸುತ್ತ ಒಂದೊಂದು ಜಾಗದಲ್ಲಿ ಒಂದೊಂದು ಕಲರ್ ಇರುತ್ತೆ. ಈಗ ನಾನು ತಗೊಳ್ತಿರೋ ಪ್ಲಾನೆಟ್ ಹೆಸರು ನೆಪ್ಚೂನ್. ಅದು ಕೋಲ್ಡೆಸ್ಟ್ ಯಾಕಿರೋದು ಅಂತ ಹೇಳ್ತೇನೆ. ಸೂರ್ಯ ಇಲ್ಲಿದ್ದಾನೆ ಅಂದರೆ ನೆಪ್ಚೂನ್ ತುಂಬ ದೂರ ಇರ್ತಾನೆ, ದೂರ ಇರೋದು ಯಾಕೆ ಅಂದರೆ ಅದಕ್ಕೆ ಒಂಚೂರು ಸೂರ್ಯನ ಶಾಖ ತಲುಪೋದೇ ಇಲ್ಲ, ಅದಕ್ಕೆ ಅದು ಕೋಲ್ಡೆಸ್ಟ್ ಆಗಿರುತ್ತೆ. ನಾನೀಗ ಪ್ಲಾನೆಟ್ ತಗೊತಿರೋ ಹೆಸರು ಪ್ಲೂಟೋ. ಅದು ಕೋಲ್ಡೆಸ್ಟ್ ಪ್ಲಾನೆಟ್ ಆಗಿರೋದು. First coldest planet Pluto, second second Neptune. Pluto sun ಇಲ್ಲಿದೆ ಅಂದರೆ ಪ್ಲೂಟೋ ನೆಪ್ಚೂನ್ಗಿಂತಲೂ ಜಾಸ್ತಿ ದೂರ ಆಗಿರುತ್ತೆ, ಅದಕ್ಕೆ ಪ್ಲೂಟೋ ತುಂಬ ಕೋಲ್ಡೆಸ್ಟ್ ಆಗಿರುತ್ತೆ. ನಾನೀಗ ತಗೊಳ್ತಿರೋದು ಮೂನ್. ಮೂನ್ ಎಲ್ಲ ಗ್ರಹಗಳಿಗೂ ಇರುತ್ತೆ. ಒಂದು ಗ್ರಹಕ್ಕೆ ಹತ್ತಿದ್ರೆ ಒಂದು ಗ್ರಹಕ್ಕೆ ಇಪ್ಪತ್ತಿರುತ್ತೆ. ಹಾಗೆ ಮೂನಲ್ಲಿ ವಿವಿಧ ವಿವಿಧ ಮೂನ್ಗಳಿರ್ತವೆ. ಒಂದೊಂದು ಗ್ರಹಕ್ಕೆ ಒಂದೊಂದು ಥರ ಮೂನ್ಗಳಿರ್ತವೆ. ಫಾರ್ ಎಕ್ಸಾಂಪಲ್ ನಮ್ಮ ಅರ್ತು, ಅರ್ತಲ್ಲಿ ಮಾತ್ರ ಒಂದೇ ಮೂನ್ ಇರೋದು. ಯಾಕೆಂದರೆ ಅರ್ತು ತುಂಬ ಶಾರ್ಟು ಅಲ್ಲ. ನಾನೀಗ ತಗೊಳ್ತಿರೋದು ಏಲಿಯನ್. ಏಲಿಯನ್ ಇರಬಹುದು, ಇಲ್ಲದೆ ಇರಬಹುದು, ಇಮ್ಯಾಜಿನ್ ಆಗಿ ಇರಬಹುದು. ನಾವು ಹೇಗಿರ್ತೀವೋ ಏಲಿಯನ್ನು ಹಾಗೆ ಇರ್ತವೆ. ಆದರೆ ನಮ್ಮ ನಮ್ಮ ಸೈಜ್ ಅಷ್ಟೇ ಇರಲ್ಲ, ನಾವು ಸೈಜ್ ಬೇರೆ, ಅವರು ಸೈಜ್ ಬೇರೆ.